ದ್ವಿತೀಯ ಭಾಷೆ ಕನ್ನಡ 10ನೇ ತರಗತಿ ಭಾಗ 1ರಲ್ಲಿ ಕಂಠಪಾಠ ಪದ್ಯಗಳು ಯಾವುದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು Jnana Belagu ಯೂಟ್ಯೂಬ್ ಚಾನಲ್ನಲ್ಲಿ ಈ ವಿಡಿಯೋ ನೋಡಿದರೆ ಸಾಕು, ನಿಮಗೆ ಟೆಕ್ಸ್ಟ್ ಬುಕ್ ಅವಶ್ಯಕತೆಯೇ ಇಲ್ಲ. ಹಾಗೆ ವಿಡಿಯೋ ಪ್ಲೇ ಮಾಡಿಕೊಂಡು ನೀವು ಕಂಠಪಾಠ ಮಾಡಿಬಿಡಬಹುದು. ಅದಕ್ಕಾಗಿ ಈ ಕ್ಲಾಸನ್ನು ಸ್ಕಿಪ್ ಮಾಡ್ದೇ ಫುಲ್ ಕೇಳಿ, ಯಾಕಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇದಕ್ಕೆ 4 ಮಾರ್ಕ್ಸ್ ಇರುತ್ತೆ. ಜೊತೆಗೆ ಇನ್ನೂ ಯಾರು ಈ Jnana Belagu ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಮುಂದೆ ಬರುವಂತಹ ಕ್ಲಾಸಸ್ಗಳು ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ವೆರಿ ವೆರಿ ಇಂಪಾರ್ಟೆಂಟು. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದರ ಉಪಯೋಗವನ್ನು ನೀವು ಪಡೆದುಕೊಳ್ಬಹುದು. ನಿಮಗೆ ಬೋರ್ಡ್ ಎಕ್ಸಾಮಲ್ಲಿ ಕ್ವಶನ್ ಪೇಪರಲ್ಲಿ ಈ ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸಿ ಅಂತ ಒಂದು ಕ್ವಶನ್ ಇರುತ್ತೆ. ಇದಕ್ಕೆ 4 ಮಾರ್ಕ್ಸ್. ಇಲ್ಲಿ 2 ಪದ್ಯಗಳನ್ನು ಕೊಡಲಾಗಿರುತ್ತೆ, ಒಂದು ಅಥವಾ ಮತ್ತೊಂದು. ಆ ಪದ್ಯವನ್ನು ನೀವೇನು ಮಾಡಬೇಕು? ಪೂರ್ಣಗೊಳಿಸಬೇಕು. ಹಾಗಾದರೆ ಈಗ ನಾವು ಈ ಭಾಗ 1 ಮತ್ತು ಭಾಗ 2ರಲ್ಲಿ ಕಂಠಪಾಠಕ್ಕಿರ್ತಕ್ಕಂತಹ ಪದ್ಯಗಳು ಯಾವುದು ಅನ್ನೋದನ್ನು ತಿಳಿಯೋಣ. ಪದ್ಯ 1, ಬೋಧಿ ವೃಕ್ಷದ ಹಾಡು, ರಚನಾಕಾರರು ಬಸವರಾಜ್ ಸಬರದ್. ನಿಮಗೆ ಪದ್ಯದ ಕೊನೆಯಲ್ಲಿ ಚಟುವಟಿಕೆಯಲ್ಲಿ ಕೊಡಲಾಗಿದೆ, ಈ ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ. ಏಕಾಂಗಿ ಡ್ಯಾಶ್ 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 ನಡೆದನು. ಹಾಗೆ ಅದು ಕಾಡು ತುಂಬ, ಇಲ್ಲಿ ಕಾಡು ತಾಯಿ ಅಂತ ಆಗಿದೆ, ಅದು ಕಾಡು ತುಂಬ ಡ್ಯಾಶ್ ಡ್ಯಾಶ್ ಕೊನೆಗೆ ಕಂಡಿತು. ಮೊದಲನೇ ಪದ್ಯದಿಂದ ಕಂಠಪಾಠ ಮಾಡುವಂತಹ ನುಡಿಗಳು ಯಾವುದಂದರೆ, ಏಕಾಂಗಿ ವೀರನಂತೆ ಮಧ್ಯರಾತ್ರಿ ಎದ್ದನು, ಮಡದಿ ಮಗುವ ತೊರೆದನವನು, ಅಡವಿ ದಾರಿ ಹಿಡಿದನು, ಅರಮನೆಯ ಮೋಹವನ್ನು ಹರಿದು ಹಾಕಿ ಹೋದನು, ಗೊತ್ತು ಗುರಿಯು ಇಲ್ಲದಂತೆ ಕತ್ತಲಲ್ಲಿ ನಡೆದನು. ಮತ್ತೊಂದು ಇದೇ ಪದ್ಯದಿಂದ, ಕಾಡ ತುಂಬ ಪ್ರೀತಿ ಹೊಳೆಯು ಕೋಡಿಯಂತೆ ಹರಿಯಿತು, ಗೂಡಿನಲ್ಲಿ ಹಾಡು ಹುಟ್ಟಿ ಹೊಸ ರಾಗ ಕೇಳಿತು, ಮಕರಂದ ಸವಿಯಲೆಂದು ದುಂಬಿ ಹೂವ ಸೇರಿತು, ಗಿಡ ಗಿಡವೂ ಅಪ್ಪಿಕೊಂಡು ಕುಣಿಯುವಂತೆ ಕಂಡಿತು. ನಿಮಗೆ ಎಕ್ಸಾಮಲ್ಲಿ ಆಪ್ಷನ್ಸ್ ಇರುತ್ತೆ, 2 ಪದ್ಯಗಳನ್ನು ಕೊಟ್ಟಿರ್ತಾರೆ, ಎರಡರಲ್ಲಿ ಒಂದು ಪದ್ಯವನ್ನು ಪೂರ್ಣಗೊಳಿಸಬೇಕು. ಅದು ಯಾವುದೇ ಪದ್ಯ ಇರಲಿ, ಅದು ಪೂರ್ಣಗೊಳಿಸುವಂಥ ಸಂದರ್ಭದಲ್ಲಿ ಮೊದಲು ನೀವು ಆ ಪದ್ಯದ ಹೆಸರು, ಫಾರ್ ಎಕ್ಸಾಂಪಲ್ ಬೋಧಿ ವೃಕ್ಷದ ಹಾಡು, ಈ ಪದ್ಯದ ಭಾಗನ ಪೂರ್ಣಗೊಳಿಸಿ ಅಂತ ಏನಾದರೂ ಕೊಟ್ಟರೆ ನೀವು ಪ್ರಾರಂಭದಲ್ಲಿ ಪದ್ಯದ ಹೆಸರು ಅಂದರೆ ಬೋಧಿ ವೃಕ್ಷದ ಹಾಡು, ರಚನೆ ಬಸವರಾಜ್ ಸಬರದ, ಇದನ್ನು ಬರೆದು ಆಮೇಲೆ ನೀವು ಪದ್ಯವನ್ನು ಬರೀರಿ.
ನೆಕ್ಸ್ಟ್ ಒನ್ ಪದ್ಯ 2 ಸವಿಚೈತ್ರ, ಬಸವರಾಜ್ ಸಾದರ್. ಈ ಪದ್ಯದಿಂದ ಕಂಠಪಾಠಕ್ಕಿರ್ತಕ್ಕಂತಹ ಪದ್ಯಗಳು ಯಾವುದು ಅಂದರೆ ಚಟುವಟಿಕೆಯಲ್ಲಿ ಕೊಟ್ಟಿದ್ದಾರೆ ನೋಡಿ. ಸವಿಚೈತ್ರ ಪದ್ಯದ ಈ ಕೆಳಗಿನ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ಕೊರಡ ಕೊನರಿಸಿ ಡ್ಯಾಶ್ ಡ್ಯಾಶ್ ಕಲರವಕ್ಕೆ ಮತ್ತೇರಿದೆ. ಮತ್ತೊಂದು ಯುಗದ ಹಿಂದಿನ ಡ್ಯಾಶ್ ಡ್ಯಾಶ್ ತುಂಬ ಸವಿಚೈತ್ರವು. ಕೊರಡ ಕೊನರಿಸಿ ತುದಿಗೆ ಮುಗುಳ ನಗೆ ಮುತ್ತಿಟ್ಟು ಬರಡು ಜೀವಕ್ಕೆ ಹೊಸತು ಚೈತನ್ಯವು. ಕುಕಿಲ ಕೋಗಿಲೆ ಕಂಠ ಮುಕ್ತ ತಾರಕಕ್ಕೇರಿ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರಿದೆ. ಮತ್ತೊಂದು ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವೇ ಎಲ್ಲೆಲ್ಲಿಯೂ ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು. ನೆಕ್ಸ್ಟ್ ಪೋಯಮ್ 4 ಗುರಿ, ರಚನಾಕಾರರು ಎಂ ಗೋಪಾಲಕೃಷ್ಣ ಅಡಿಗ. ಚಟುವಟಿಕೆಯಲ್ಲಿ ಕೆಸರೊಳಿದ್ದರೂ ಡ್ಯಾಶ್ ಡ್ಯಾಶ್ ಸಾರ್ಥತೆಗೆ. ಮತ್ತೊಂದು ಒಂದು ಬಾಣಕ್ಕೆ ಡ್ಯಾಶ್ ಹೋರಾಡು ಹಗಲಿರುಳು. ಈ ಪದ್ಯ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಕೆಸರೊಳಿದ್ದರೂ ಮೇಲೆ ಬಾಂದಳವ ನೋಡಿ ಮಿಸುಪ ರವಿಕಿರಣಗಳ ಸಿರಿಗೆ ಮೆರೆದಾಡಿ ಮಸಗುವಂಬುಜದಂತೆ ದೇಯದಾಳ್ವೆಸಕೆ ಬಸಮಾಗು ಬಂದ ಮನುಜತೆಯ ಸಾರ್ಥಕತೆಗೆ. ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದೊಳಾತ್ಮವೆರಡಿರುವುದುಂಟೆ, ಒಂದು ಜೀವನಕ್ಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಒಟ್ಟು ನಿಮಗೆ ಪಾರ್ಟ್ 1ನಲ್ಲಿ 4 ಪದ್ಯಗಳಲ್ಲಿ 3 ಪದ್ಯಗಳನ್ನು ಕಂಠಪಾಠ ಮಾಡಬೇಕು. ಅಂದರೆ ಪ್ರತಿ ಒಂದೊಂದು ಪದ್ಯದಲ್ಲಿ 2 ನುಡಿಗಳು, ಅದು ಸದ್ದು ಮಾಡದಿರು ಬಿಟ್ಟು ಉಳಿದ 3 ಪದ್ಯಗಳನ್ನು ನೀವು ಕಂಠಪಾಠ ಮಾಡಬೇಕು. ಈಗ ಪಾರ್ಟ್ 2 ಭಾಗ 2ರಲ್ಲಿ 3 ಪದ್ಯಗಳಿದ್ದವು. ಅವುಗಳಲ್ಲಿ ಯಾವ ಪದ್ಯಗಳನ್ನು ಕಂಠಪಾಠ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಫಸ್ಟ್ ಒನ್ನು ಪದ್ಯ 6 ವಚನಗಳು. ಚಟುವಟಿಕೆ: ಇಲ್ಲಿ ನೀಡಿರುವ ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ಇವರ ವಚನಗಳನ್ನು ಕಂಠಪಾಠ ಮಾಡಿರಿ. ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ.
ವಚನಗಳು ಅಂತ ಬರೆದು ಬಸವಣ್ಣ ಅಂತ ಬರಿಬೇಕು. ಪ್ರತಿಯೊಂದು ಪದ್ಯ, ಯಾವ ಪದ್ಯವನ್ನು ಪೂರ್ಣಗೊಳಿಸ್ತೀರೋ ಆ ಪದ್ಯದ ಹೆಸರು, ರಚನಾಕಾರರ ಹೆಸರನ್ನು ಬರೆದು ನೀವು ಪದ್ಯವನ್ನು ಪೂರ್ಣಗೊಳಿಸಿ. ನೆಕ್ಸ್ಟ್ ಒನ್, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚೆನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ. ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ, ಕೋಪದ ಅಂತಿದೆ ನೋಡಿ, ಅದು ಕೋಪವ ಅಂತ ಮಾಡ್ಕೊಳ್ಳಿ. ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಕ್ಕ ಮಹಾದೇವಿ. ಕೊನೆಯದಾಗಿ ಪದ್ಯ 7, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ, ರಚನೆ ಕುಮಾರವ್ಯಾಸ. ಚಟುವಟಿಕೆ: ಈ ಪದ್ಯ ಭಾಗದ 1 ಮತ್ತು 2ನೇ ಖಂಡಿಕೆಗಳನ್ನು ಕಂಠಪಾಠ ಮಾಡಿರಿ. ಖಂಡಿಕೆ ಅಂದರೆ ಏನಿಲ್ಲಿ ಪದ್ಯ ಅಂತ ಅಥವಾ ನುಡಿ ಅಂತಲೂ ಕೂಡ ಹೇಳ್ಬೋದು. ಕಡೆಗೆ ಹಾಯವು ಕಂಗಳೀ ಬಲ ಗಡಲ ಮನವೀಸಾಡಲಾರದು, ಒಡಲು ವಿಡಿದಿರಲೇನ ಕಾಣಲು ಬಾರದದ್ಭುತವ, ಪೊಡವಿಯೀದುದೋ ಮೋಹರವನಿದ ರೊಡನೆ ಕಾದುವನಾವನಾತನೆ ಮೃಡನು ಶಿವ ಶಿವ ಕಾದಿಗೆಲಿದೆವು ಬಲಕೆ ನಮೋ ಎಂದ. ಮತ್ತೊಂದು, ಎಂದೊಡರ್ಜುನ ನಗುತ ರಥವನು ಮುಂದೆ ನಾಲ್ಕೆಂಟಡಿಯ ನೂಕಲು ಕೊಂದನಿ ಸಾರಥಿಯೆನುತ ಸಂವರಿಸಿ ಮುಂಜರಗ ಬಂದು ಮೆಲ್ಲನೆ ರಥದ ಹಿಂದಕ್ಕೆ ನಿಂದು ಧುಮ್ಮಿಕ್ಕಿದನು ಬದುಕಿದೆ ನೆಂದು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ. ನಿಮಗೆ ಪಾರ್ಟ್ 2ನಲ್ಲಿ ಒಟ್ಟು 3 ಪದ್ಯದಲ್ಲಿ ಫಿಫ್ತ್ ಒನ್ ಮೂಡಲ್ ಕುಣಿಗಲ್ ಕೆರೆ ಬಿಟ್ಟು ನಿಮಗೆ ಇನ್ನು 2 ಪದ್ಯ ಕಂಠಪಾಠಕ್ಕಿದೆ. ಅದರಲ್ಲಿ 2 ನುಡಿಗಳು. ಅಂದರೆ ಒಟ್ಟಾರೆಯಾಗಿ ಪಾರ್ಟ್ 1 ಮತ್ತು ಪಾರ್ಟ್ 2 ಎರಡೂ ಸೇರಿ ಹೇಳೋದಾದರೆ ಒಟ್ಟು 7 ಪದ್ಯಗಳಲ್ಲಿ 5 ಪದ್ಯದ ಪ್ರತಿಯೊಂದು ಪದ್ಯದಲ್ಲಿ 2 ನುಡಿಗಳನ್ನು ಕಂಠಪಾಠ ಮಾಡಬೇಕು. ಕಂಠಪಾಠಕ್ಕೆ ಇಲ್ಲದೇ ಇರುವಂತಹ ಪದ್ಯಗಳು ಯಾವುದು ಅಂದರೆ ಸದ್ದು ಮಾಡದಿರು, ಮೂಡಲ್ ಕುಣಿಗಲ್ ಕೆರೆ. ನೀವು ಈ ಕಂಠಪಾಠ ಪದ್ಯಗಳನ್ನು ದಿನಾಲು ಒಂದೊಂದು ಪದ್ಯಗಳನ್ನು ಅಂದರೆ ಎರಡೆರಡು ನುಡಿಗಳನ್ನು ಡೈಲಿ ನೀವು ಕಂಠಪಾಠ ಮಾಡಬೇಕು. ಒಟ್ಟು 5ರಲ್ಲಿ 5 ದಿನಕ್ಕೆ ಕಂಪ್ಲೀಟ್ ಆಗುತ್ತೆ. ನಿಮಗೆ ಕೊನೆಯದು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ ಸ್ವಲ್ಪ ಕಠಿಣ ಆಗಬಹುದು. ಅಕಸ್ಮಾತ್ ನೀವು ಅದೊಂದು ಕಂಠಪಾಠ ಮಾಡೋದನ್ನು ಬಿಟ್ಟರೆ ಟಫ್ ಆಗುತ್ತಾ ಅಂತ ಏನಾದರೂ ಬಿಟ್ಟರೆ, ಮಿಕ್ಕಿರುವಂತಹ 4 ಪದ್ಯಗಳು ಏನಿದೆಯಲ್ಲ ಅದರಲ್ಲಿ ತಲಾ ಎರಡೆರಡು ನುಡಿಗಳು ಅಂದರೆ ಒಟ್ಟು 8 ನುಡಿಗಳಾಗುತ್ತೆ. ಇವುಗಳನ್ನು ಕಂಪಲ್ಸರಿಯಾಗಿ ನೀವು ಕಂಠಪಾಠ ಮಾಡಬೇಕು. ಇನ್ನು ಕ್ವಶನ್ ಪೇಪರನ್ನು ಫಾಲೋ ಮಾಡೋದಾದರೆ ಒಂದೊಂದು ಸಾರಿ ಒಂದೊಂದು ನುಡಿಗಳನ್ನು ಪದ್ಯಗಳನ್ನು ಕೊಟ್ಟಿದ್ದಾನೆ, ಹೌದಾ? ಅದಕ್ಕೆ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಎಲ್ಲ ಪದ್ಯಗಳನ್ನು ಕೂಡ ಕಂಠಪಾಠ ಮಾಡಿ. ಒಂದಿನಕ್ಕೆ ಒಂದು ಪದ್ಯ ಕಂಠಪಾಠ ಮಾಡಿ. 2 ನುಡಿಗಳಿರುತ್ತೆ, ಅದೇನು ನಿಮಗೆ ಟಫ್ ಅನ್ಸೋದಿಲ್ಲ. ಎಲ್ಲ 2 3ನ ಒಟ್ಟಿಗೆ ಮಾಡಲಿಕ್ಕೆ ಹೋದರೆ ಕನ್ಫ್ಯೂಸ್ ಆಗುತ್ತೆ. ಮತ್ತೊಂದು ಮಹತ್ತರವಾದದ್ದು ಏನಂದರೆ, ನಿಮಗೆ ಓರಲ್ಲಿ ಬಂದರೆ ಅಷ್ಟೇ ಅಲ್ಲ, ಇದನ್ನು ಬರೆದು ಪ್ರಾಕ್ಟೀಸ್ ಮಾಡಿರಿ. 4 ಮಾರ್ಕ್ಸ್ ಇರುತ್ತೆ. ಅಕಸ್ಮಾತ್ ಅಕ್ಷರಗಳು ಅಲ್ಲಿ ಮಿಸ್ಟೇಕ್ ಆಯಿತು ಅಂದರೆ ಮಾರ್ಕ್ಸ್ ಕಟ್ ಆಗೋವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಪ್ರಾಕ್ಟೀಸ್ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಸರಿ, ನೀವು ಓದ್ತಾ ಇರಿ, ವಿಡಿಯೋವನ್ನು ನೋಡ್ತಾ ಇರಿ. ಮುಂದಿನ ಕ್ಲಾಸಲ್ಲಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ.